ಈ ಘಟನೆ ಆದಮೇಲೆ ರಾಜಕೀಯ ನಾಯಕರ ಸ್ಟೇಟ್ಮೆಂಟ್ ಅನ್ನು ನೋಡ್ತಾ ಇದ್ರೆ, ಈಗ ಬಿಜೆಪಿ ನಿಯೋಗ ಅಲ್ಲಿ ಭೇಟಿಯನ್ನು ಕೊಟ್ಟಿರುವಂಥದ್ದು, ಭೇಟಿ ಕೊಡ್ ಕೊಡೋದು ಏನು ಸ ತಪ್ಪೇನಿಲ್ಲ, ಪ್ರತಿಯೊಬ್ಬರು ಕೂಡ ಭೇಟಿಯನ್ನು ಕೊಡಬೇಕು.
ಎಲ್ಲರದು ಅವರೇ, ನಾ ಬಿ ಜೆ ಪಿ ಒಂದೇ ಹೇಳ್ತಾ ಇಲ್ಲ.
ಆದರೆ ಹೇಳಿಕೆನ ನೋಡ್ತಾ ನೋಡ್ತಾ ಇದ್ರೆ ಬಿಜೆಪಿ ನಾಯಕರ ಹೇಳಿಕೆ ಆಗಿರ್ಬೋದು, ಕುಮಾರಸ್ವಾಮಿ ಅವರ ಸ್ಟೇಟ್ಮೆಂಟ್ಗಳು ಮತ್ತೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸ್ಟೇಟ್ಮೆಂಟ್ಗಳನ್ನು ನೋಡಿದಾಗ ಈ ಘಟನೆ ಚಿಕ್ಕದು ಅಂತ ಹೇಳುವಂಥದ್ದು ಅಂದ್ರೆ ಏನು ಏನು ಸ್ಟೇಟ್ಮೆಂಟ್, ಏನು ಏನು ಸಂದೇಶವನ್ನು ಕೊಡ್ತಿದ್ದಾರೆ ಇವರೆಲ್ಲರೂ ಅಂತೇಳಿ.
ಒಂದು ಆ, ನಾಯಕರು ಹೋಗಿ ಇಂತಹ ಸಂದರ್ಭದಲ್ಲಾದ್ರೂ ಕೂಡ ರಾಜಕಾರಣವನ್ನ ಪಕ್ಕಕ್ಕಿಟ್ಟು ಅಲ್ಲಿ ಅಲ್ಲಿ ತಣ್ಣಗ್ ಮಾಡುವಂತಹ ಒಂದು ಪ್ರಯತ್ನಕ್ಕೆ ಕೈ ಜೋಡಿಸ್ಬೇಕು.
ಹೌದು.
ಅಂಥದ್ದೊಂದು ಮೆಚ್ಯೂರಿಟಿಯನ್ನ, ಸಂಕಲ್ಪವನ್ನ ರಾಜಕೀಯ ನಾಯಕರುಗಳು ತೋರಿಸ್ಬೇಕಾಗ್ತದೆ. ಪೊಲಿಟಿಕಲ್ ಡಿಫ್ರೆನ್ಸ್ ಒಂದು ಡೆಮೊಕ್ರಾಟಿಕಲ್ ಸಿಸ್ಟಮ್ ಅಲ್ಲಿ ಇದ್ದೇ ಇರ್ತವೆ. ಆದ್ರೆ ಎಲ್ಲೋ ಪರಿಸ್ಥಿತಿ ಕೈ ಮೀರಿ ಹೋಗಿ ಅದು ಮನುಕುಲಕ್ಕೆ ಧಕ್ಕೆ ತರುತ್ತೆ ಅನ್ನುವಂತ ಸಿಚುಯೇಷನ್ ಬಂದಾಗ, ಮನುಷ್ಯ ನಡುವಿನ ಸಂಬಂಧಕ್ಕೆ ಇದು ಕೇಡನ್ನು ತರುತ್ತೆ ಅನ್ನುವಂತ ಸಿಚುಯೇಷನ್ ಉಂಟಾದಾಗ, ಆ ಕ್ಷಣದ ಮಟ್ಟಿಗಾದ್ರೂ ರಾಜಕಾರಣ ಪಕ್ಕಕ್ಕಿಟ್ಟು ಅಲ್ಲಿ ಸೌಹಾರ್ದತೆಯನ್ನ ಪ್ರತಿಷ್ಠಾಪಿಸೋ ನಿಟ್ಟಿನಲ್ಲಿ ಆ ಪ್ರಯತ್ನವನ್ನ ಎಲ್ಲಾ ರಾಜಕೀಯ ಪಕ್ಷಗಳು ಪಕ್ಷ ಭೇದವನ್ನ ಮರೆತು ಮಾಡ್ಬೇಕಾಗತ್ತೆ. ಆದ್ರೆ ಅದು ಕಾಣ್ತಾ ಇಲ್ಲ. ಇವ್ರು ಹೋದ್ರೆ ಇವ್ರು ಹೇಳೋದು ಇನ್ನೊಂದ್ ಯಾವ್ದೋ ಸಮುದಾಯದ ಪರ ಅಂತ ಇವ್ರು ಹೇಳ್ತಾರೆ, ಅವ್ರು ಬಂದ್ರೆ ಅವ್ರು ಆ ಸಮುದಾಯದ ಪರ ಸ್ಟೇಟ್ಮೆಂಟ್ ಅಂತ ಅವ್ರು ಹೇಳ್ತಾರೆ. ಇಂತಹ ಪರಿಸ್ಥಿತಿನಲ್ಲಿ ಹೋಗಿ ಉರಿತಿರೋ ಬೆಂಕಿಗೆ ಇನ್ನೊಂದಿಷ್ಟು ತುಪ್ಪ ಸುರಿಯುವಂತ ಕೆಲಸ ಆಗ್ತಿದೆಯೇ ಹೊರತು ಅಲ್ಲಿ ನೊಂದ ಜನ ಸಮುದಾಯವನ್ನ ನಿಜವಾದ ರೀತಿಯಲ್ಲಿ ಸಮಾಧಾನ ಪಡೋದು ಪಡಿಸೋದು ಮತ್ತು ಅವರು ನೆರವಿಗೆ ನಿಲ್ಲುವಂಥದ್ದು ಮತ್ತು ಬರುವ ದಿನಗಳಲ್ಲಿ ಇಂತಹ ಘಟನೆಗಳು, ಗಲಭೆಗಳು ಮತ್ತೆ ಸ್ಫೋಟ ಆಗದಲ್ಲೇ ಇರುವಂತಹ ರೀತಿನಲ್ಲಿ ವಾತಾವರಣವನ್ನ ಉಂಟು ಮಾಡೋದಕ್ಕೆ ಪ್ರಯತ್ನ ಪಡೋದು, ಇದ್ಯಾವುದೂ ಕೂಡ ನಮ್ಮ ಕಣ್ಣಿಗೆ ಅಲ್ಲಿ ಕಾಣ್ತಾ ಇಲ್ಲ. ಇದು ಅತ್ಯಂತ ಘಟನೆ ನಡೆದದ್ದು ಎಷ್ಟು ಕೆಟ್ಟದ್ದು, ದುರದೃಷ್ಟಕರವೋ, ಇದಾದ ನಂತರವೂ ಕೂಡ ಈ ಘಟನೆ ತಣ್ಣಗ ಆಗ್ದಲೇ ಇರೋ ತರ ನೋಡ್ಕೊಳ್ಳೋದಕ್ಕೆ ರಾಜಕೀಯ ಪಕ್ಷಗಳು ಪ್ರಯತ್ನವನ್ನ ಪ್ರತಿರೋಧಿದೆಯಲ್ಲ, ಅದು ಮತ್ತೊಂದು ರೀತಿಯ ದುರಂತದ ವಿಚಾರ.
ಹ್ಮ್ ಎಸ್ ಎಸ್ ಸರ್, ಹಾಗೆ ಸಂಪರ್ಕದಲ್ಲಿರಿ, ಬ್ರೇಕ್ ತಗೊಂಡು ಬಂದ್ಬಿಡ್ತೀನಿ. ಎಸ್, ಬ್ರೇಕ್ ಆದ ಬಳಿಕ ಸಹಜವಾಗಿ ಯಾಕೆ ಪದೇ ಪದೇ ಆ ಘಟನೆ, ನಲವತ್ತು ವರ್ಷದ ಹಿಂದೆಯೂ ಕೂಡ ಇಂಥದೇ ಒಂದು ಘಟನೆ ಆಗುತ್ತೆ, ಅಂದರೆ ಕಳೆದ ವರ್ಷವೂ ಕೂಡ ಈ ಘಟನೆ ಆಗುತ್ತೆ, ಆದರೂ ಕೂಡ ಅಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅನಿಸ್ತಾ ಇದೆ. ಸರ್ ಹೇಳ್ದಂಗೆ ರಾಜಕೀಯ ನಾಯಕರ ಕುಮ್ಮಕ್ಕು, ಅವರ ಸ್ಟೇಟ್ಮೆಂಟ್ಗಳು, ಬಟ್ ಯಾಕೆ ಇಂಥ ಸ್ಟೇಟ್ಮೆಂಟ್ಗಳು ಬರ್ತಾ ಇವೆ ಅನ್ನೋದ್ರ ಬಗ್ಗೆ ಚರ್ಚೆ. ಕೈ ನಾಯಕರ ಸ್ಟೇಟ್ಮೆಂಟ್ಗಳನ್ನು, ಅವರ ಹೇಳಿಕೆಯನ್ನು ನೋಡ್ತಾ ಇದ್ರೆ ಒಂದು ಕೋಮಿನ ಓಲೈಕೆಗೆ ಮುಂದಾದ್ರ ಅನ್ನುವಂಥ ಪ್ರಶ್ನೆ ಹುಟ್ಟೋದಿಲ್ವಾ?
ಇಲ್ಲ, ಈಗ ಕಾಂಗ್ರೆಸ್ ಅವ್ರ ಹೇಳಿಕೆ ನೋಡಿದರೆ ಒಂದು ಕೋಮಿಗೆ ಸೀಮಿತವಾಗಿರ ಅಂತ ಅನಿಸುತ್ತೆ. ನೀವು ಬಿ ಜೆ ಪಿ ಅವ್ರ ಹೇಳಿಕೆ ನೋಡಿದರೆ ಒಂದು ಕೋಮಿಗೆ ಸೀಮಿತವಾಗಿರ ಅನಿಸುತ್ತೆ. ಇವತ್ತು ರಾಜಕಾರಣನೇ ಒಂದು ವ್ಯಾಪಾರ ಆಗಿದೆ. ರಾಜಕಾರಣಿಗಳಿಗೆ ಯಾರ ಮನೆ ಹಾಳಾದರೂ ಏನೂ ತೊಂದರೆ ಇಲ್ಲ, ಯಾರ ಮಕ್ಕಳು ಯಾರ ಮಕ್ಕಳು ಸತ್ತರೂ ತೊಂದರೆ ಇಲ್ಲ. ಅವರು ಆ ಕ್ಷೇತ್ರದಲ್ಲಿ ವಿನ್ ಆಗಬೇಕು, ಅವರ ಸರ್ಕಾರ ನಡಿಬೇಕು, ಅವರ ಸರ್ಕಾರದಲ್ಲಿ ಅವರ ಅಧಿಕಾರಿಗಳು ಆ ರೀತಿ ಅವರ ಒಂದು ರಾಜ್ಯಭಾರ ಮಾಡಬೇಕಷ್ಟೇ ಇವತ್ತು. ಈಗ ಈ ರೀತಿ ಒಂದು ಪರಿಸ್ಥಿತಿ ಇವ್ರಿಗೂ ಈ ಏನಾಗಿದೆ ನೋಡಿ, ಈ ರಾಜಕಾರಣಿ ಹಿಂಬಾಲಕರು ಅವರು ಅಷ್ಟೇ, ಏ ನಮ್ಮಣ್ಣ ಹೇಳ್ಬಿಟ್ಟಿದ್ದಾನಪ್ಪ ನಾನು ಕಲ್ಲು ಹೊಡೆದ್ಬಿಡೋಣ, ನಮ್ಮಣ್ಣ ಹೇಳ್ಬಿಟ್ಟಾನೆ ಪೆಟ್ರೋಲ್ ಬಂಬ್ ಹಾಕ್ಬಿಡೋಣ, ನಮ್ಮಣ್ಣ ಹೇಳ್ಬಿಟ್ಟಿದ್ದಾನೆ ಗಣೇಶನಲ್ಲೇ ಕುಣ್ಸೋಣ ಅಂತೇಳಿ ನಮ್ಮವ್ರು ಇದೆಲ್ಲ ಮಾಡ್ತಾರೆ. ಆದರೆ ನಾವು ಹೇಳೋದಿಲ್ಲ ಏನು ಅಂದರೆ, ನಾವು ಯಾವುದೇ ಯುವಕರಿಗೆ ಹೇಳ್ತೇವೆ, ಯುವಕರು ಏನು ಅಂದರೆ ಇವತ್ತು ನೋಡಿ, ನಿಮಗೆ ಯಾವುದೇ ಸಿನಿಮಾ ಆ್ಯಕ್ಟ್ರ್ ಇರ್ಬೋದು, ಇನ್ನೊಂದು ನಿಮಗೆ ಒಂದು ಫ್ಯಾಮಿಲಿ ಇರುತ್ತೆ, ನಿಮಗೆ ಒಂದು ಕುಟುಂಬ ಇರುತ್ತೆ, ನಿಮಗೆ ತಂದೆ ತಾಯಿಗಳು ಪಾಪ ಕಷ್ಟಪಟ್ಟು ಹದಿನೆಂಟು ಇಪ್ಪತ್ತು ವರ್ಷ ನಿಮ್ಮನ್ನು ಸಾಕಿರ್ತಾರೆ. ಆ ಒಂದು ಹಿನ್ನೆಲೆ ನೋಡಿಕೊಂಡು ನೀವು ಗಣೇಶನಾರು ಕೂರಿಸಿ ಏನಾದರೂ ಮಾಡಿ ಅದನ್ನು ಮಾಡಿಕೊಂಡು ಆ ರೀತಿ ಒಂದು ಯೋಚನೆ ಮಾಡೋ ಅಂಥ ಮನಸ್ಥಿತಿಯನ್ನು ಇವತ್ತೆಲ್ಲದೂ ಒಂದು ಏನು ಅಂದರೆ ಸಂಘ ಸಂಸ್ಥೆಗಳಿರ್ಬೋದು, ಬೇರೆಯವ್ರು ಅವ್ರನ್ನ ಜಾಗ್ರತೆ ಮಾಡ್ಬೇಕು. ಯುವಕರನ್ನ ಇವತ್ತು ಜಾಗ್ರತೆ ಮಾಡ್ಬೇಕು. ಇವತ್ತು ನೋಡಿ ಎಲ್ಲಿ ಬೇಕಲ್ಲಿ ಡ್ರಗ್ಸ್ ಸಿಗುತ್ತೆ, ಎಣ್ಣೆ ಸಿಗುತ್ತೆ, ಎಲ್ಲ ಸಿಗುತ್ತೆ. ಅದರಿಂದ ಆ ಟೈಮಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ. ಯಾಕಂದರೆ ಇವತ್ತು ನಾವು ಗಣಪತಿ ಕೂರಿಸೋರು ನೀವು ಕೆಲವು ಕಡೆ ನೋಡಬೇಕು, ಗಣೇಶ ನಮಗೆ ಕೆಲವು ಸಲ ಅವಮಾನ ಆಗುತ್ತೆ. ಹಿಂದೂಗಳಾಗಿ ನಾವು ದೇವ್ರ ಪೂಜೆ ಮಾಡೋರಿಗೆ ನಮ್ಗೆ ಕೆಲ ಕೆಲವು ಕಡೆ ಅವಮಾನ ಆಗುತ್ತೆ. ಯಾಕೆ ಹೇಳ್ತೇವೆ ನೋಡಿ, ಗಣಪತಿ ಕೂರಿಸ್ತಾರೆ, ನಮ್ಮಲ್ಲಿ ಸಾವಿರಾರು ಲಕ್ಷಾಂತರ ಭಕ್ತಿಗೀತೆಗಳಿದ್ದಾವೆ. ಅಲ್ಲಿ ಗಣಪತಿ ಕೂರಿಸ್ಕೊಂಡು ಏನೆಲ್ಲ ಹಾಡುಗಳಾಗ್ತಾರೆ, ಕೆಂಚಾಲು ಮಚ್ಚಾಲು ಅಂತ, ಅಮ್ಮ ಲೂಜು ಅಪ್ಪ ಲೂಜು, ಇವೆಲ್ಲ ಹಾಡುಗಳು. ಇಂದಲ್ಲ ಈ ರೀತಿ ಹಾಡುಗಳನ್ನ ಹಾಕಿ ಇವ್ರು ಏನು ದೇವ್ರ ಪೂಜೆ ಮಾಡ್ತಾರೆ. ಇವತ್ತು ಕೆಲ ಕೆಳಗಡೆಗೆ ಕೆಲ ಸಂಘಟನೆಯವರು ಗಣಪತಿ ಕೂರ್ಸೋದು ಒಂದು ಶೋಕಿ ಆಗಿದೆ. ಆ ಶೋಕಿ ಬಿಟ್ಟು ಭಕ್ತಿಯಿಂದ ಮಾಡಿ, ಏನೇ ಮಾಡಿ ಭಕ್ತಿಯಿಂದ ಮಾಡಿದಾಗ ಈಗ ವಿಘ್ನ ವಿನಾಶಕ ಅಂತ ಕೇಳ್ತೇವೆ. ವಿಘ್ನ ವಿನಾಶಕ ಮನಸ್ಸು ಮಾಡಿದರೆ ಈ ರೀತಿ ಒಂದು ಒಳ್ಳೆ ಭಕ್ತಿಯಿಂದ ಪೂಜೆ ಮಾಡಿದಾಗ ಅವನು ವಿಘ್ನ ವಿನಾಶನೇ ಮಾಡಬೇಕು ಅಂದಾಗ ಈ ರೀತಿ ಕಲ್ಲು ಬಾಂಬನ್ನು ವಿನಾಶ ಮಾಡ್ಬೋದು, ದೊಡ್ಡ ವಿಷಯ ಅಲ್ಲ. ಆದರೆ ಇವತ್ತು ಆ ಕೂರಿಸಿರೋವಂಥರ ಮನಸ್ಥಿತಿಗಳಿರ್ಬೋದು. ಆಮೇಲೆ ನಾವು ನಾವು ಹೇಳೋದಿಲ್ಲ ಏನಂದರೆ, ಅಧಿಕಾರಿಗಳು ಈಗ ಪೊಲೀಸ್ ಅವರಿಗೆ ಅಷ್ಟು ಪೆಟ್ರೋಲ್ ಬಾಂಬು ಕಲ್ಲುಗಳನ್ನು ಒಂದು ನೋಡಿ, ಇವತ್ತು ರಸ್ತೆ ಅಪ್ಪ ಎಮ್ ಜಿ ರೋಡಲ್ಲಿ ಕಲ್ಲುಗಳು ಹುಡುಕಿದ್ರು ಸಿಗಲ್ಲ, ಎಲ್ಲೋ ಒಂದು ಹತ್ರ ಸಿಗ್ತವೆ. ಅಷ್ಟು ಕಲ್ಲನ್ನ ಲೋಡ್ ಲೋಡ್ಗಟ್ಟಲೆ ಇಟ್ಕೊಂಡವಾಗ ಇವ್ರು ಏನು ಮಾಡ್ತಾಯಿದ್ರು ಅನ್ನೋದು ಒಂದು ಪ್ರಶ್ನೆ. ಆಮೇಲೆ ನೋಡಿ, ಇವತ್ತು ಎಲ್ಲಿ ನ್ಯಾಯ ಯಾರಿಗೂ ಸಿಗಲ್ಲ. ಇವತ್ತು ನೋಡಿ ಅಷ್ಟು ಬಟ್ಟೆ ಅಂಗಡಿಗಳು ಸುಟ್ಟೋಗಿದ್ದಾವೆ. ಇವತ್ತು ನಮ್ಮ ಕರ್ನಾಟಕದಲ್ಲೇ ಹಾಲಿ ಇರೋವಂಥ ಒಬ್ಬ ಎಮ್ ಎಲ್ ಎ ಮನೆಯೇ ಬೆಂಕಿ ಹಚ್ಚುತ್ತಾರೆ, ಪೊಲೀಸ್ ಸ್ಟೇಷನ್ ಒಳಗಡೆ ಬೆಂಕಿ ಹಚ್ತಾರೆ, ನಮ್ಮ ಡಿ ಸಿ ಪಿ ಅವರ ಕಾರಿಗೆ ಬೆಂಕಿ ಹಚ್ತಾರೆ. ಅಂಥದ್ದೇ ಇವತ್ತು ನ್ಯಾಯ ಸಿಕ್ಕಿಲ್ಲ, ಅವರೆಲ್ಲ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಇದೆಲ್ಲ ಏನಾಗುತ್ತೆ, ಕಾನೂನನ್ನು ಇವತ್ತು ಪಾಪ ಪೊಲೀಸವ್ರು ಏನೇ ಮಾಡ್ಬೋದು, ತಗೊಂಡೋಗ್ತಾರೆ, ಚಾರ್ಜ್ ಶೀಟ್ ಹಾಕೋ ತನಕ ಇರುತ್ತೆ, ಆಮೇಲೆ ಲಾಯರ್ಗಳು ತಗೊಂಡೋಗಿ ಅವ್ರಿಗೆ ಬೇಲ್ ಕೊಡಿಸ್ತಾರೆ. ಈ ಒಂದು ಕಾನೂನು ಇದೆಯಲ್ಲ, ಇನ್ನೂ ಗಟ್ಟಿಗೊಳಿಸ್ಬೇಕು. ಯಾರೆಲ್ಲ ದೇಶದ್ರೋಹಿಗಳಿದ್ದಾರೆ, ಸಮಾಜ ಘಾತಕರಿದ್ದಾರೆ, ನಮ್ಮ ಒಂದು ಏನು ಸೊತ್ತನ್ನು ಹಾಳು ಮಾಡೋ ಥರ ಅವರು ಮಾಡ್ತಾ ಇದ್ದಾರೆ, ಯಾವುದೇ ಒಂದು ಜಾತಿಯಾಗಲಿ ಅವ್ರನ್ನ ಮುಟ್ಗೋಲಾಕಬೇಕು. ಇವತ್ತು ನೋಡಿ, ನೀವು ಹೋಗಿ ಆ ಸಿದ್ದಯ್ಯ ರೋಡ್ ಹೋಗಿ ಅಥವಾ ಶಿವಾಜಿನಗರ ಹೋಗಿ, ನಮ್ಮ ಪೊಲೀಸರು, ಟ್ರಾಫಿಕ್ ಪೊಲೀಸವರು ನೀವು ಗಾಡಿಗೆ ಹೋಗಿ ಒಂಚೂರು ಹೆಲ್ಮೆಟ್ ಹಿಂಗೆ ಕ್ರಾಸ್ ಆಗಲಿ ಗಾಡಿ ಹಿಡ್ಕೊತಾರೆ. ಯಾರೋ ಒಬ್ಬ ಹೆಣ್ಮಗಳು ಗಾಡಿ ಓಡಿಸೋದಾಗಲಿ ಹಿಡ್ಕೊಂಡು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅದೇ ರೀತಿ ಫುಟ್ಪಾತ್ ಒತ್ತುವರಿ ಮಾಡ್ಕೊಂಡ್ರೆ ಜೆ ಸಿ ರೋಡಲ್ಲಿ, ಅಲ್ಲೇ ಇಂಜಿನ್ಗಳು ಬಿತ್ತಾರೆ, ಅಲ್ಲೇ ಇದು ಮಾಡ್ತಾರೆ, ಅವ್ರಿಗೆ ಕಾನೂನೇ ಇಲ್ಲ. ಅಂದರೆ ನಾವು ದೇಶದಲ್ಲಿ ಬದುಕ್ತಾ ಇದ್ದೀವಿ, ನಮ್ಮ ದೇಶದಲ್ಲಿ ಈ ತಾರತಮ್ಯ ಯಾಕೆ? ಎಲ್ಲರಿಗೂ ಒಂದು ಕಾನೂನು ಇರಬೇಕು. ನಾವು ಫುಟ್ಪಾತ್ ಬಿಟ್ಟು ಫುಟ್ಪಾತಲ್ಲಿ ಜನ ಓಡಾಡೋಕೆ ಜಾರಿ ಬಿಟ್ಟಿದ್ದಾವ, ಅವ್ರು ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಅವನು ಸಹ ಅದು ಅಲ್ಲಿ ಕ್ಲೀನ್ ಆಗಿರಬೇಕು. ಆ ಫುಟ್ಪಾತನ್ನು ಒತ್ತುವರಿನ ತೆರವುಗೊಳಿಸ್ಬೇಕು. ಅದು ನಾವು ಮಾಡಬೇಕು. ಅದನ್ನು ಯಾರು ಮಾಡಬೇಕು? ಪೊಲೀಸ್ ಅವರು, ಬಿ ಬಿ ಎಂ ಪಿ ಅವರು, ಇವರೆಲ್ಲ ಮಾಡಬೇಕು. ಆದರೆ ನೀವು ಒಂದು ಗಲ್ಲಿ ಮಾತ್ರ ಬಿಟ್ಬಿಡ್ತೀರಾ,
ಯಾವುದೋ ಟ್ಯಾನಿ ರೋಡು ಅಥವಾ ಇಲ್ಲಿ ಶಾಂತಿನಗರದ ಯಾವುದೋ ಒಂದು ಒಂದು ಗಲ್ಲಿ ಬಿಟ್ಬಿಡ್ತೀರಾ, ಅಲ್ಲಿ ಒನ್ ವೇಲೂ ಬರ್ತಾ ಇರ್ತಾರೆ, ಟೂ ವೇಲೂ ಹೋಗ್ತಾ ಇರ್ತಾರೆ. ಅವ್ರಿಗೆ ಯಾವುದೇ ಕಾನೂನು ತಗೊಳ್ಳಲ್ಲ, ಅವ್ರಿಗೇನು ತೊಂದರೆ ಇಲ್ಲ. ಆದರೆ ನೀವು ಯಾರೋ ಒಬ್ಬನು ಪಾಪ ಯಾರೋ ಒಂದು ಹೆಣ್ಣು ಮಗಳು ಅರ್ಜೆಂಟಿಗೆ ಶಾಲೆ ಕರ್ಕೊಂಡು ಹೋಗ್ಬೇಕು, ಆಸ್ಪತ್ರೆಗೆ ಹೋಗ್ಬೇಕು, ಏನೋ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಗಾಡಿ ಓಡಿಸಿದ್ರೆ ಅವನ್ನ ಹಿಡಿದು ದಂಡ ಹಾಕ್ತೀರಾ. ಈ ತಾರತಮ್ಯಗಳು ಯಾಕೆ? ಈ ಇದು ಇದು ಯಾವಾಗ ಸರಿ ಹೋಗುತ್ತೆ? ನಾವು ಹೇಳ್ತಾರೆ ಇದನ್ನು ಇದನ್ನೆಲ್ಲ ಈಗ ನಾವು ಹೇಳ್ತಾ ಒಬ್ಬ ಗಣಪತಿ ಕೂರಿಸಿ ಅವ್ರನ್ನ ಮರ್ಯಾದೆಗೇಡೋರು ಇವರೆಲ್ಲ ಮಾಡೋದು ಅಂತ ಎಂದಾಗ ಅದೇ ಥರನೇ ನಮ್ಮ ಸಾಹೇಬ್ರು ಹೇಳಿದರು. ಈಗ ಇಡೀ ನಾವೆಲ್ಲ ಕೆಲವು ಸಲ ಮಸೀದಿ ಹುಡುಕ್ತಾ ಇದ್ವಿ. ಮಸೀದಿ ಹುಡುದಾಗ ಅರೆ ಮೊಲ್ಲ ಮಾತ್ರ ಕುತ್ಕೊಂಡಿರ್ತಾರೆ, ಯಾರೂ ಕಣ್ಣಿಗೆ ಕಾಣಿಸಲ್ಲ. ಯಾವುದೋ ಒಂದು ರೂಮಲ್ಲಿ ಬಚ್ಚಿಡ್ತಾರೆ ಕೆಲವು ಕೆಲವ್ರನ್ನ. ಕ ಬಚ್ಚಿಟ್ಟಾಗ ಗಣಪತಿ ಬರೋ ಟೈಮಲ್ಲಿ ರಸ್ತೆಗೆ ಬೀಳ್ತಾರೆ ಅಂತ ಹೇಳಿದರು. ಅಂದರೆ ಅವರೆಲ್ಲ ಅವಾಗಿನ ಅದ್ರಲ್ಲಿ ತನಿಖೆ ಮಾಡಿ ಅದೆಲ್ಲ ವಾಸ್ತವ ಹೇಳ್ತಾ ಇದ್ದಾರೆ. ಆ ರೀತಿ ಮುಚ್ಚಿಡೋ ಮೂಲೆಗಳಿಗೂ ಸಹ ಮರ್ಯಾದೆ ಮಾನ ಇರಲ್ಲಲ್ವಾ?
ಯಾಕೆ ಆ ಕೆಲಸ ಮಾಡಬೇಕು? ಅವ್ರಿಗೆ ಸರಿಯಾಗಿದ್ದಾರೆ, ನಾವು ಹೇಳೋದಷ್ಟೇ. ಯಾರೆಲ್ಲ ತಪ್ಪು ಮಾಡ್ತಾರೆ ಅವರಿಗೆ ಮರ್ಯಾದೆ ಮಾನ ಇಲ್ಲ ಅಂತ ಹೇಳಬೇಕು, ಅದನ್ನು ಒಪ್ಕೊತೇವೆ. ಯಾವುದೋ ಒಂದು ಕೋಮವರು ಅದೇ ಪ್ರತಿಯೊಬ್ಬರಿಗೂ ಅದನ್ನೇ, ಪ್ರತಿಯೊಬ್ಬರಿಗೂ ನಮ್ಮದು ಸ್ವತ್ರಿ
ಮಾಲಗತ್ತಿ ಸರ್, ಈಗ ಅದೇ ಈಗ ಪ್ರತಿಯೊಬ್ಬರಿಗೂ ಕೂಡ ಒಂದು ಸಾಮರಸ್ಯ ಅನ್ನೋದು ಯಾಕೆ ಹುಡ್ತಾ ಇಲ್ಲ? ಶಾಂತಿಯನ್ನ ಕಾಪಾಡಬೇಕು, ಎಲ್ಲರೂ ಒಂದೇ ಅನ್ನೋಂಥ ಮನೋಭಾವನೆ ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ.
ಅದನ್ನೇ ಖಂಡಿತ ಬರುತ್ತೆ.
ಈಗ ಹಬ್ಬ ಆಚರಣೆ ಮಾಡೋದು ಒಬ್ಬ ಮುಸ್ಲಿಮ್ಗೂ ಸ್ವಾತಂತ್ರ್ಯ ಇರುತ್ತೆ, ಒಬ್ಬ ಹಿಂದಿಗೂ ಕೂಡ ಸ್ವಾತಂತ್ರ್ಯ ಇರುತ್ತೆ, ಯಾರು ಬೇಕಾದ್ರೆ ಹಬ್ಬ ಮಾಡ್ಕೊಳ್ಳಿ. ಬಟ್ ಯಾಕೆ ಈ ರೀತಿಯಾಗಿ ಅಂತ
ಇದು ಒಂದು ವಿಷಯ ಹೇಳಬೇಕಾದ್ರೆ, ಯಾರೂ ಸಮಾಜದ ಬಗ್ಗೆ ಕಳಕಳಿ ಇಲ್ಲ, ಜನಸಾಮಾನ್ಯರ ಬಗ್ಗೆ ಕಳಕಳಿ ಇಲ್ಲ, ಎಲ್ಲ ಸ್ವಾರ್ಥತೆ. ಇದರಿಂದ ನನಗೇನು ಲಾಭ ಇದೆ, ಇದರಿಂದ ನನಗೇನು ರಾಜಕೀಯವಾಗಿ ಲಾಭ ಇದೆ, ನನಗೆ ಎಷ್ಟು ಓಟ್ ಬರ್ತವೆ, ನನಗೆಷ್ಟು ನನ್ನ ಮುಂದಿನ ಭವಿಷ್ಯ ಏನು, ಇದ್ರ ಬಗ್ಗೆನೇ ಚಿಂತೆ ಮಾಡ್ತಾನೆ ಹೊರತಾಗಿ ಸಮಾಜ ಶಾಂತತೆಯಿಂದ ಇರಬೇಕು, ಸೌಹಾರ್ದತೆಯಿಂದ ಇರಬೇಕು ಅನ್ನುವಂಥ ಇವೆಲ್ಲ ಬೋಗಸ್ ಮಾತುಗಳು ಸುಮ್ಮನೆ ಭಾಷಣದಲ್ಲಿ ಮಾತ್ರ ಬಳಕೆ ಆಗುವಂಥವು. ಅವರು ವೈಯಕ್ತಿಕವಾಗಿ ಅದರಲ್ಲಿ ಇಂಟ್ರೆಸ್ಟೂ ಇರುವುದಿಲ್ಲ. ತನಗೇನು ಅದರಿಂದ ಲಾಭ ಆಗ್ತದೆ ಅನ್ನೋದು ಮೊದಲು ನೋಡ್ಕೋತಾನೆ ರಾಜಕೀಯ ವ್ಯಕ್ತಿ. ಅವ್ರಿಗೆ ಇಚ್ಛಾಶಕ್ತಿ ಕಡಿಮೆ. ಎಲ್ಲಿವರೆಗೂ ಸಮಾಜದ ಬಗ್ಗೆ ಕಳಕಳಿ ಈ ರಾಜಕೀಯ ವ್ಯಕ್ತಿಗಳಿಗೆ ಇಚ್ಛಾಶಕ್ತಿ ಇರುವುದಿಲ್ಲ, ಅಲ್ಲಿವರೆಗೂ ಇದು ಇರೋದೇ ಹಿಂಗೆ ಇರೋದು. ಅವ್ನು ಬರೋದು ಆ ಪಾರ್ಟಿಯವರಿಂದ ಒಂದು ಎಂಟತ್ತು ಲೀಡರ್ಗಳು ಬರೋದು, ಇದು ಅವ್ರು ಮಾಡಿದ ದ್ವೇಷ, ಇದು ಈ ಸರ್ಕಾರ ಫೇಲ್ಯೂರು, ಅವ್ರು ಹೆಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಏನೂ ಆ್ಯಕ್ಷನ್ ತೊಗೊಳ್ಳಿಲ್ಲ, ಪ್ರಿಕಾಷನ್ ತೊಗೊಳ್ಳಿಲ್ಲ, ಇದು ಹಿಂದೆ ಎರಡು ಮೂರು ಘಟನೆ ಆಗಿದ್ದು ಅದ್ರ ಬಗ್ಗೆ ಕಾಳಜಿ ಮಾಡಲಿಲ್ಲ, ಅವ್ನು ಸಸ್ಪೆಂಡ್ ಮಾಡಿರಿ, ಇವ್ನು ಸಸ್ಪೆಂಡ್ ಮಾಡಿರಿ, ಆ ಪಾಪದ ಎರಡು ನಾಲ್ಕೈದು ಮಂದಿ ಪೊಲೀಸರು ಸಸ್ಪೆಂಡ್ ಮಾಡ್ತಾರೆ, ಅದು ಅಲ್ಲಿಗೆ ಮುಗಿದು ಹೋಗ್ಬಿಡ್ತದೆ. ಇದು ಇದು ರುಟೀನಾಗಿ ನಡೆದು ಬಂದಂಥ ವ್ಯವಸ್ಥೆ, ನಡೆದು ಬಂದಂಥ ವ್ಯವಸ್ಥೆ ನಾವು ಸುಮಾರು ಒಂದು ಐವತ್ತು ವರ್ಷದಿಂದ ನೋಡ್ತಾ ಇದ್ದೇವೆ.
ಇದು ವ್ಯವಸ್ಥೆ.
ಯಾವಾಗಲೂ ಇದೇ ಆಗೋದೆ, ಸಾಯ ಸತ್ತು ಹೋಗ್ತವೆ, ಹೋಗಿದ್ದು ಹೋಗ್ತವೆ, ಯಾವ ಹಾಳಾಗಿದ್ದು ಹಾಳಾಗ್ತವೆ. ಅವು ಯಾರು ಇವ್ರ ಫಾಲೋವರ್ಸು ತಿನ್ನಕ್ಕೆ ಕೂಡಿರ್ಲಾರ್ದು, ಬಿಡೋದು ಬಿಡೋದು, ದುಡ್ದು ಹಾಕು ಪಾಪ, ಅವು ಅವತರಿಂದ ಮನೆ ನಡೀತಿರ್ತದೆ. ಅಂಥವು ಪಾಪಿಗಳು ತಂದು ನಾವು ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತೇವೆ. ಅವು ಆರು ತಿಂಗಳು ಜೈಲಿನಾಗಿರ್ತವೆ, ಆಮೇಲೆ ಹೊರಗೆ ಬರ್ತವೆ. ಏಳೆಂಟು ವರ್ಷ ಕೋರ್ಟ್ ಅಡ್ಡೆ ಅಡ್ಡಾಡಿ ಅವು ಚಪ್ಪಲಿ ಹರ್ಕೋತವೆ. ಆಮೇಲೆ ಯಾರೂ ಬರೋದಿಲ್ಲ ಯಾವ ಲೀಡರ್ಗಳು, ನಿನಗೇನಪ್ಪ ನಿನಗೆ ಕೋರ್ಟಿಗೆ ಸಹಾಯ ಮಾಡಬೇಕು, ನಿನಗೆ ಜಾಮೀನು ತಗೋಬೇಕು, ವಕೀಲ್ ಕೊಡಬೇಕು, ನಿನಗೆ ಕೇಸ್ ಬಿಡುಗಡೆ ಮಾಡಬೇಕು ಅನ್ನುವಂಥ ಯಾವ ಲೀಡರ್ಗಳು ಬಂದು ಅವ್ರಿಗೆ ಬಿಡಿಸೋದಿಲ್ಲ.
ತಾತ್ಕಾಲಿಕವಾಗಿ ಯಾವ ಸ್ಟೇಷನ್ನಲ್ಲಿ ಅರೆಸ್ಟ್ ಮಾಡಿರ್ತಾರೆ ಅವ್ರಿಗೆ ಹೊರಗೆ ಬರಂಗೆ ನೋಡ್ಕೊಂಡ್ರೆ ಮುಗಿದೋಗ್ಬೇಕು, ದೊಡ್ಡದು ಅವ್ರ ಕೆಲಸ ಮುಗೀತು. ಹೊಡೆದಾಡಕ್ಕೆ ಹಚ್ಚೋರು ಇವರೇ, ಗಲಾಟೆ ಮಾಡ್ಸೋಕೆ ಹಚ್ಚೋರು ಇವರೇ, ಎಲ್ಲ ಇಂಡೈರೆಕ್ಟಾಗಿ ಪ್ರಚೋದನೆ ಇಂಡೈರೆಕ್ಟಾಗಿ ಪ್ರಚೋದನೆ ಕೊಡೋರು ಇವರೇ, ಎಲ್ಲರೂ ಮಾಡಿ ಕೊನೆಗೆ ಮತ್ತೆ ಸಾಫ್ ಮಾಡಲಿಕ್ಕೆ ಬರೋರು ಇವರೇ.
ಆಮೇಲೆ ಬಂದು ಬಿಡಿಸೋರು ಅವರೇ,
ಮಾಡಿ ತಮ್ಮ ಹೆಸರು ಗಳಿಸೋದು, ಏ ನಾವು ಬಿಡಿಸ್ತೀವಿ, ನಾವೆಲ್ಲ ಸಮಾಧಾನ ಮಾಡಿದೀವಿ, ನಾವು ಶಾಂತಿ ನಾವು ಶಾಂತಿಯನ್ನು ಕಾಪಾಡಿದೀವಿ ಅನ್ನುವಂಥ ಪೋಸ್ ಕೊಡೋದು.
ಬಲಿಯಾಗೋದು ಅಮ ಅಮಾಯಕರು.
ಇವೇನು ಪೋಸ್ ಕೊಡೋದು ನಾಟಕ ಈ ರಾಜಕೀಯ ವ್ಯಕ್ತಿಗಳು ಬಂದ್ ಮಾಡಬೇಕು. ಸಮಾಜದ ಬಗ್ಗೆ ಕಳಕಳಿ ಇರಬೇಕು. ಅವು ಬಿಡ್ರಿ, ಗಲಾಟೆ ಮಾಡಿಸೋದು ಬಿಡ್ರಿ, ನೀವು ಕೆಲಸ ಮಾಡಿರಿ, ಆ ಕೆಲಸದ ಮೇಲೆ ಕೆಲಸದ ಮೇಲೆ ಹೊಡೆ ತಗೊಳ್ಳಿ.
ನಾನು ಅದನ್ನೇ ಹೇಳೋದು, ಇಂಥ ಇಂಥ ಪ್ರಕರಣದಲ್ಲಿ ರಾಜಕೀಯ ಸ್ಟೇಟ್ಮೆಂಟ್ ಬೇಡ ಅಂತೇಳಿ.
ಅದು ಎಲ್ಲ ಹಿಂಗಾಗ್ಬಿಟ್ಟದೆ,
ಹೌದು, ಈಗ ನೋಡಿ,
ಅಲ್ಲಿ ಶಾಂತಿ ನೆಲೆಸಬೇಕು ಅಂದ್ರೆ ಏನು ಮಾಡಬೇಕು, ಅದ್ರ ಕಡೆ ಗಮನ ಕೊಡಬೇಕು.
ಎಲ್ಲ ಹಿಂಗಾಗ್ಬಿಟ್ಟದೆ. ಈ ಗಲಾಟೆ ಮಾಡಿಸೋದು, ಅಮಾಯಕರನ್ನ ಅದರೊಳಗೆ ಸಿಗಿಸೋದು, ಎಲ್ಲ ಅವ್ರು ಹಾಳಾಗೋದ, ಹಾಳಾಗದ ಮೇಲೆ ಇವ್ರು ಬಂದು ರಾಜಿ ಮಾಡಿಸೋದು. ಇದು ವ್ಯವಸ್ಥೆ ಮೊದಲಿಂದ ನೋಡ್ತೇವೆ. ನಮಗೆ ನೋಡಿ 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 ನಮಗೂ ಬೇಜಾರಾಗ್ಬಿಟ್ಟಿದೆ. ಏನು ನಮಗೇನು ಮಾಡ್ಲಿಕ್ಕೆ ಬರೋದಿಲ್ಲ, ಎಲ್ಲ ನಮ್ಗೆ ಗೊತ್ತಿರ್ತದೆ, ಈ ಮಗ ಲೋಫರ್ ಅದಾನ, ಇವನು ಬೇಕಂತ ಮಾಡ್ತಾನ ಅಂತ ಇವನೇ ಮಾಡ್ತಾನ ಗೊತ್ತಿದ್ರು ನಮಗೆ ಕ್ರಮ ತೊಗೊಳಕ್ಕೆ ಆಗೋದಿಲ್ಲ.
ಹೌದು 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 ಹೌದು.
ಆ ಪರಿಸ್ಥಿತಿ ಪೊಲೀಸರು ಏನು ಮಾಡ್ತಾರೆ? ಪೊಲೀಸರು ಅವಾಗ ಭಾಳ ಆದರೆ ಹೇಳಿದ್ರಲ್ಲ, ಒಬ್ಬ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಅವರು ಒಂದು ನಾಲ್ಕು ಮಂದಿ ಪೊಲೀಸರು ಸಸ್ಪೆಂಡ್ ಮಾಡ್ತಾರೆ, ಅಲ್ಲಿಗೆ ಶಾಂತ ಆಗ್ತದೆ, ಮುಗೀತು. ಮತ್ತೆ ಒಂದು ನಾಲ್ಕು ವರ್ಷ ಇದು ಸ್ತಬ್ಧ ಆಗ್ತದೆ, ಮತ್ತೆ ಒಂದು ಐದನೇ ವರ್ಷಕ್ಕೆ ಮತ್ತೆ ಗಲಾಟೆ. ಅದು ಈ ಊರು ಬಿಡ್ತಾರೆ, ಮತ್ತೊಂದು ಊರಾಗ ಗಲಾಟೆ ಶುರು ಮಾಡ್ತಾರೆ.
ಈ ಥರ ಘಟನೆ ಸರ್ ನಲವತ್ತು ವರ್ಷದ ಹಿಂದೆ ಕೂಡ ಆಗಿತ್ತಂತೆ.
ಅದು ಹಾಗೇ ಆಗ್ತಾವಪ್ಪ, ಪ್ರತಿ ಐದು ವರ್ಷಕ್ಕೊಮ್ಮೆ ಹಾಗೇ ಆಗ್ತವೆ. ಕೆಲವೊಬ್ಬ ದಷ್ಟ ಅಧಿಕಾರಿ, ದಕ್ಷ ಅಧಿಕಾರಿ ಬಂದಂತಂದರೆ ಅವನು ಪ್ರಿವೆಂಟಿವ್ ಆ್ಯಕ್ಷನ್ ತೊಗೋತಾನೆ, ಅವನು ಆಗ್ಲಾರ್ದಂಗೆ ನೋಡ್ಕೋತಾನೆ. ಯಾವ ಸ್ವಲ್ಪ ವೀಕ್ನೆಸ್ ಮನಸ್ಸು ಬಂದ, ಈ ಎಲ್ಲ ಮನುಷ್ಯರು ಸ್ಟ್ರಾಂಗ್ ಇರ್ತಾರೆ, ಎಲ್ಲ ಆಫೀಸರು ಸ್ಟ್ರಾಂಗ್ ಇರ್ತಾರೆ. ಯಾವನೋ ಒಬ್ಬ ವೀಕ್ನು ಬರ್ತಾನೆ, ನಾವು ಇದೇ ಸಮಾಜದಿಂದ ಬರ್ತೇವೆ ಪೊಲೀಸರು, ಸಮಾಜದಲ್ಲಿ ಹೆಂಗೆ ಬಲಿಷ್ಠ ವೀಕ ಇರ್ತಾನೆ ಅಂಥವ್ರು ಒಂದಿಬ್ಬರು ಇದ್ದೇ ಇರ್ತಾರೆ. ಯಾವನು ಸ್ವಲ್ಪ ದ ದರ್ಪದಿಂದ ಕ ನ್ಯಾಯಯುತವಾಗಿ ಸ್ಟ್ರಾಂಗಾಗಿ ಕೆಲಸ ಮಾಡ್ತಾನೆ, ಅವನ ಕಾಲಕ್ಕೆ ಅಲ್ಲಿ ಏನೂ ಆಗೋದಿಲ್ಲ. ಅವನು ಇರುತ್ತಾನೆ ಸ್ಟ್ರಾಂಗ್ ಇರುವಂಥ ಆಫೀಸರ್ ಇದ್ದರೆ ಅಲ್ಲಿ ಏನೂ ಆಗೋದಿಲ್ಲ. ಯಾವ ಸ್ವಲ್ಪ ವೀಕ್ ಆಗಿರುವಂಥ ಆಫೀಸರ್ ಬಂದಂದರೆ ಇವೆಲ್ಲ ಅದ್ರ ಮಿಸ್ಯೂಸ್ ತೊಗೊಂಡು ಇವೆಲ್ಲ ಶುರು ಆಗ್ತವೆ. ಆಮೇಲೆ ಇವೆಲ್ಲ ಈಗಿನ ಅದು ಪರಿಸ್ಥಿತಿ ಏನಾಗ್ಬಿಟ್ಟಿದೆ, ಇವು ರಾಜಕೀಯ ಚೇಲಾಗಳು ಹಿಡ್ಕೊಂಡು ಅವ್ರಿಗೆ ಪೋಸ್ಟಿಂಗ್ ಮಾಡ್ತಾರೆ. ಈ ಅವ್ರಿಗೆ ಪೋಸ್ಟಿಂಗ್ ಅವ್ರು ಬಂದ ಕೂಡಲೇ ಅವ್ರ ಮಾತು ಕೇಳಬೇಕಾಗ್ತದೆ. ಇವರು ಏ ಅವ ನಮ್ಮ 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 ಪಾರ್ಟಿ ಅವ ಸರ್, ಅವ ನಮ್ಮ ಪಾರ್ಟಿ ಅವ ಅಂತ ಹೇಳ್ತಾರೆ, ಬಿಡಿಸೋದು ಹೋಗ್ತಾರೆ. ಕೊನೆಗೆ ಈಗ ಈಗ ಏನಾಗ್ಬಿಟ್ಟದೆ, ಏನು ರೀ ನಮ್ಮವರು ಸಿಗ್ತಾರೆ ನಿಮಗೆ, ನಮ್ಮ ಪಕ್ಷದವರು ಸಿಗ್ತಾರೆ ನಿಮಗೆ ಅಂತ ದಬಾಸೋರು ಇದ್ದಾರೆ ರಾಜಕೀಯ ವ್ಯಕ್ತಿಗಳು. ಇಂಥ ಗಲಾಟೆಯಲ್ಲಿ ಅರೆಸ್ಟ್ ಮಾಡಿದಾಗ ನಮ್ಮ ಪಕ್ಷದವರು ಸಿಗ್ತಾರೆ ನಿಮಗೆ, ನಮ್ಮ ಪಾರ್ಟಿಯವರು ಸಿಗ್ತಾರ, ಅಮಾಯಕದಾನ್ರಿ ಅವನ್ನ ಯಾಕೆ ಅರೆಸ್ಟ್ ಮಾಡ್ತೀರಿ ನೀವು, ನೀವೆಲ್ಲ ಕಾಂಗ್ರೆಸ್ ಮಾತು ಕೇಳಿ ಒಳ ಹಾಕ್ತೀರಿ ನೀವು, ನೋಡ್ಕೋತೀನಿ ನಮ್ಮ ಸರ್ಕಾರ ಬಂದಾಗ ನೋಡ್ತೀನಿ ನಿಮಗೆ ಅಂತ ಧಮಕಿ ಹಾಕೋರು ಇದ್ದಾರೆ. ಅವರು ಇವ್ರು ಇದ್ದಾಗ ಅವರು ಕಾಂಗ್ರೆಸ್ದವರು ಧಮಕಿ ಹಾಕೋರು ಇದ್ದಾರೆ. ಈ ಎಲ್ಲ ಧಮಕಿಗಳು ಹಾಕೊಂಡು ನಾವು ಕೆಲಸ ಮಾಡಬೇಕು ಪೊಲೀಸರು. ಇವರು ಧಮಕಿ ಇವರು ಧಮಕಿ ಹಾಕ್ತಾರೆ, ಅವರು ಧಮಕಿ ಹಾಕ್ತಾರೆ.
ಜನ ಅರ್ಥ ಮಾಡ್ಕೋಬೇಕು.
ಅಂಥ ಇಕ್ಕಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ನಾವು ಸಾಕಬೇಕು. ಆದರೆ ಈ ಮಾಡಬೇಕಾದ್ರೆ ನಾವು ಕಾನೂನುಬದ್ಧವಾಗಿ ಮಾಡಿದ್ರೆ ಯಾರಿಗೂ ಏನೂ ಅನ್ನೋದಿಲ್ಲ.
ಹೌದು
ನಿರ್ಭಿಡೆಯಿಂದ ಕಾನೂನು ಪ್ರಕಾರ ಯಾರ್ದು ಮುಲಾಜಿಲ್ಲದೆ ಕೆಲಸ ಮಾಡಿದ್ರೆ ಏನು ಯಾರ್ದು ಏನು ತೊಂದರೆ ಆಗೋದಿಲ್ಲ. ಈಗ ನಾವು ಮುಲಾಜಿನಲ್ಲೇ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಯಾವನು ನಿರ್ಭಿಡೆಯಿಂದ ಪ್ರಶ್ನೆ ಅಲ್ಲ, ಒಬ್ಬರು ಮುಲಾಜ್ನಾಗೆ ನಾವು ಕೆಲಸ ಮಾಡಬೇಕು. ಯಾವ ಮಗ ಪೋಸ್ಟಿಂಗ್ ಮಾಡಿರ್ತಾನೆ ಅವನು ಮುದ ಅವ್ರ ಮುಲಾಜ್ದಲ್ಲೇ ನಾವು ಇರ್ತೇವೆ. ಅವ್ರ ಹಿಂದೆ ಮುಂದೆ ಓಡಾಡೋದು, ಅಲ್ಲಿ ಒಂದು ಬೆಂಕಿ ಹತ್ತಲಿ, ಆ ಬೆಂಕಿ ಹತ್ತಲಿ ಅದು ನಾಲ್ಕು ಮಂದಿ ಪೊಲೀಸ್ ಕಳಿಸಿ ಇವ್ರ ಹಿಂದೆ ಇರೋದು ನಾವು.
ಹೌದು ಹೌದು ಹೌದು
ಒಟ್ಟು ಅವ್ನು ನಮಗೆ ಪೋಸ್ಟಿಂಗ್ ಮಾಡಿದವನಿಗೆ ಸಮಾಧಾನ, ಅವನಿಂದ ಮುಂದೆ ಇದ್ದು ಅವ್ನಿಗೆ ಸಲ್ಯೂಟ್ ಹೊಡಿತಾ ಇದ್ದರೆ ಏಯ್ ಒಳ್ಳೆ ಆಫೀಸರಪ್ಪ ಅಂತ ಅನ್ನೋದು. ಒಳ್ಳೆ ಕೆಲಸ ಮಾಡಲಿ ಬಿಡಲಿ, ಬರೀ ಅವರಿಂದ ಸುತ್ತ ತಿರುಗೋದು ಪರಿಸ್ಥಿತಿ ಇದು. ಎಲ್ಲಿವರೆಗೆ ಈ ಪರಿಸ್ಥಿತಿ ನಡೀತದೆ, ಸಮಾಜ ಎಲ್ಲ ಹಾಳಾಗೋಗ್ತದೆ. ಇದು ಯಾವನೂ ನೋಡೋಕೆ ತಯಾರಿಲ್ಲ. ಸಮಾಜ ಅಲ್ಲ, ಸಮಾಜ ಬಗ್ಗೆ ಕಳಕಳಿ ಇರ್ಬೇಕ್ರಿ.
ಭಾಳ ಚೆನ್ನಾಗಿ ಹೇಳಿದ್ರಿ ಸರ್.
ಸಮಾಜ ಬಗ್ಗೆ ಕಳಕಳಿ ಇರುವಂಥ ಅಧಿಕಾರಿ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು. ಕೆಲಸ ಮಾಡುವಂಥ ಪರಿಸ್ಥಿತಿ ರಾಜಕೀಯ ನಾಯಕರು ಅವಂಗೆ ಸ ಒದಗಿಸ್ಕೊಡ್ಬೇಕು. ಅದು ಒದಗಿಸ್ಕೊಡೋದೇ ಇಲ್ಲಲ್ಲ, ಆ ಸಂದರ್ಭವನ್ನು ತಂದು ಕೊಡೋದೇ ಇಲ್ಲ. ಬರೀ ತಮ್ಮ ಸ್ವಾರ್ಥತೆಗೆ ತಮ್ಮ ಇದಕ್ಕೆ ಬಳಸ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಸೊ ಹೀಗಾಗಿ ಇಂಥ ಅರಾಜಕತೆ, ಈ ಥರ ಲಾ ಆ್ಯಂಡ್ ಆರ್ಡರು ಯಾವುದು ಕಂಟ್ರೋಲ್ ಆಗಲಿಕ್ಕೆ ಹೋಗೋದಲ್ಲ.
ಕ್ವಿಕ್ಕಾಗಿ ಸರ್, ಕೊನೆಯದಾಗಿ ಅಂದರೆ ಈ ಶಾಂತಿ ನೆಲೆಸಬೇಕು ಅಂದ್ರೆ ಏನು ಮಾಡಬೇಕು?
ಅಲ್ಲ, ಈಗ ನೋಡಿ, ಇವರ ಕೋಮು ಗಲಭೆ ಸೃಷ್ಟಿ ಮಾಡೇ ಇವತ್ತು ಮತ ಕೇಳೋದು, ಇವರ ರಾಜಕೀಯ ಬೇಳೆ ಬಯಸ್ಕೊಂತಾರೆ, ಇದು ನಿಲ್ಲಬೇಕು. ಇವತ್ತು ಅಭಿವೃದ್ಧಿ ಹೆಸರಲ್ಲಿ ವಿಧಾನಸೌಧದಲ್ಲೇ ಚರ್ಚೆ ಆಗ್ತಾ ಇಲ್ಲ, ಇನ್ನು ಹೊರಗಡೆ ಏನಾಗುತ್ತೆ? ಅಭಿವೃದ್ಧಿ ಹೆಸರಲ್ಲಿ ಮತ ಕೇಳಲು ಅಥವಾ ನಾನು ಇಂಥ ಅಭಿವೃದ್ಧಿ ಮಾಡಿದೆ ಅಂತ ಹೇಳ್ಕೊಳೋ ರಾಜಕಾರಣಿಗಳೇ ಇಲ್ಲ ನಮ್ಮಲ್ಲಿ. ಆದ್ದರಿಂದ ಇವೆಲ್ಲ ಒಂದು ಗಲಭೆಗಳನ್ನ ಸೃಷ್ಟಿಸಿ ಅವರ ಒಂದು ಏನು ಮಾಡಿದ್ರೆ ಅವ್ಯವಹಾರಗಳನ್ನು ಮುಚ್ಚಾಕೊಳ್ಳೋದಕ್ಕೆ ಇವೆಲ್ಲ ಸೃಷ್ಟಿ ಮಾಡ್ತಾರೆ. ಈ ಸೃಷ್ಟಿಗೆ ಯಾವುದೇ ಸಮುದಾಯ, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಬಲಿಪಶು ಆಗಬೇಡಿ. ನಿಮ್ಮ ನಿಮ್ಮ ಮಠಗಳನ್ನು, ನಿಮ್ಮ ನಿಮ್ಮ ಮನೆಗಳನ್ನು ನೀವು ನೋಡ್ಕೊಳ್ಳಿ ಅನ್ನೋದು ನಮ್ಮದೊಂದು ಕಾಳಜಿ ಅಷ್ಟೇ. ಇವತ್ತು ಗಣೇಶ ಆ ರೋಡಲ್ಲಿ ಹೋಗಬಾರ್ದು, ಈ ರಸ್ತೆಯಲ್ಲಿ ಹೋಗಬಾರ್ದು ಅಂತ ಹೇಳೋದಕ್ಕೆ ಯಾರೂ ಅಲ್ಲ. ಎಲ್ಲ ರಸ್ತೆಯಲ್ಲಿ ಹೋದ್ರೂ ಬಂದೋಬಸ್ತ್ ಕೊಡಬೇಕು. ಮತ್ತು ಯಾವುದೇ ಆಗಲಿ ಅವರ ಮಸೀದಿ ಒಳಗಡೆ ಹೋಗಿ ಗಣೇಶನ ಕುರ್ಸಿದ್ರೆ ಕುಣಿದ್ರೆ ತಪ್ಪು. ರೋ ರಸ್ತೆಯಲ್ಲಿ ಹೋಗ್ಬೇಕಾದಾಗ ಗಣೇಶನ ತಗೊಂಡೋದ್ರು ಅನ್ನೋದು ಕಲ್ಲು ಹೊಡೆಯೋದು, ಪೆಟ್ರೋಲ್ ಬಾಂಬು, ಇವತ್ತು ಏನೇ ಆದರೂ ನಿರ್ದಾಕ್ಷಿಣ್ಯ ಕ್ರಮವಾಗಿ ಯಾರೆಲ್ಲ ಸ್ವತ್ತು ಹಾಳಾಗಿದೆ, ಯಾರಿಗೆಲ್ಲ ಹಲ್ಲೆಗಳಾಗಿದೆ, ಅವ್ರು ಯಾವುದೇ ಸಮುದಾಯವರಾದರೂ ಸರಿ ಅವನ್ನೆಲ್ಲ ದಸ್ತಗಿರಿ ಮಾಡಿ ಇದಕ್ಕೊಂದು ತಕ್ಕ ಶಿಕ್ಷೆ ಮಾಡಿದರೆ ಮಾತ್ರ ಮುಂದಿನ ಈ ಥರ ಘಟನೆಗಳು ಆಗಲ್ಲ. ಆ ರೀತಿ ಕೆಲಸ ಸರ್ಕಾರ ಆಗಲಿ ಮತ್ತು ಪೊಲೀಸ್ ಇಲಾಖೆ ಆಗಲಿ ಮಾಡಬೇಕು. ಯಾರೋ ಒಬ್ಬರು ಸಸ್ಪೆಂಡ್ ಮಾಡಿಬಿಟ್ವಿ ನೋಡಿ ನಮ್ಮ ಇಲಾಖೆಯಲ್ಲಿ ಮಾಡಿದರೆ ನೀವಾದರೆ ಮಾಡಿರಲಿಲ್ಲ ಅಂತ ಹೇಳಲ್ಲ. ಇವತ್ತು ಹೆಂಗಾಗಿದೆ, ದೊಡ್ಡ ಕಳ್ಳ ಸಣ್ಣ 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 ಕಳ್ಳ ಜೊತೆಗೆ ನಾವೆಲ್ಲ ಸಮಾಜದವರು ನಾವು ಅಮಾಯಕರು ಆಗ್ಬಿಡ್ತಿದ್ದೇವೆ ಇವತ್ತು. ನಿನ್ನ ನಲ್ವತ್ತು ಪರ್ಸೆಂಟ್ ತೊಗೊಂಡಿದ್ಯಾ, ಓಕೆ, ನಾನು ಅರವತ್ತು ಪರ್ಸೆಂಟ್ ತೊಗೊಂಡಿದ್ದೇನೆ, ಓಕೆ. ಏನಾದರೆ ನೋಡಿ ಇವತ್ತು ಇವರು ಯಾವುದೋ ಒಂದು ಮೂಡ ಹಗರಣನ ಮತ್ತು ವಾಲ್ಮೀಕಿ ತೆಗೆದಾಗ ಈಗ ಅಲ್ಲಿ ನೋಡಿ ಬರ್ತಾ ಇದೆ ಬಿ ಜೆ ಪಿ ಅವ್ರದ್ದು ಯಾವುದೋ ಹಳೆ ಹಗರಣಗಳನ್ನ ತನಿಖೆ ಮಾಡ್ತಾರಂತೆ. ಅಂದರೆ ಇದೆಲ್ಲ ಬ್ಲ್ಯಾಕ್ ಮೇಲ್ ಬ್ಲ್ಯಾಕ್ ಮೇಲ್ ತಂತ್ರಗಳು ಇದೆಲ್ಲ ಯಾವಾಗ ಆಗುತ್ತೆ, ಇದನ್ನೆಲ್ಲ ತೋರಿಸ್ಬಾರ್ದು ಅನ್ನೋದಕ್ಕೆ ಇವರೆಲ್ಲ ಈ ಒಂದು ಪಾಪ ಬ ಅಮಾಯಕರನ್ನ ಬಲಿಪಶು ಮಾಡ್ತಾ ಇದ್ದಾರೆ.
ತಮ್ಮ ಬುಡಕ್ಕೆ ಬಂದಾಗ ಮಾತ್ರ ನೋಡ್ಕೊಳ್ಳೋದು ಅಂತ.
ಈ ಅಮಾಯಕರ ಬಲಿಪಶು ಆಗೋದಕ್ಕೆ ಅಮಾಯಕರು ಅವ್ರು ಏನೆಲ್ಲ ಇದಾರಲ್ಲ ಅವರು ಸಹ ಬಲಿಪಶು ಆಗಬೇಡಿ, ನಿಮಗೆ ಒಂದು ಕುಟುಂಬ ಇದೆ ಅಂತ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
Yes, thank you sir, thank you very much ಇಬ್ಬರಿಗೂ ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ನಾಗಮಂಗಲ ಪಟ್ಟಣ ಈಗ ಸಹಜ ಸ್ಥಿತಿಯತ್ತ ಮರಳ್ತಾ ಇದೆ. ಕೊನೆಯದಾಗಿ ಹೇಳೋದು ಒಂದೇ, ಮರೆಯದಿರಿ ಸಾಮರಸ್ಯ, ಸಹಿಷ್ಣುತೆಯನ್ನ ಕಾಪಾಡಿ ಅಂತೇಳಿ. ಯಾಕೆಂದ್ರೆ ಶಾಂತಿ ನೆಲೆಸಬೇಕು. ಶಾಂತಿ ನೆಲೆಸಬೇಕು ಅಂತಂದ್ರೆ ಈ ರಾಜಕಾರಣಿಯ ಸ್ಟೇಟ್ಮೆಂಟ್ಗಳು ಏನಿದ್ದಾವಲ್ಲ ಅದು ಸರಿಯಲ್ಲ.
ಹೋಗಿ ಪ್ರತಿಯೊಬ್ಬ ರಾಜಕಾರಣಿ ಅಥವಾ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಆ ಸ್ಥಳಕ್ಕೆ ಹೋಗಿ ಭೇಟಿ ಕೊಡುವಂಥದ್ದು, ವಿಚಾರಣೆ ಮಾಡುವಂಥದ್ದು ಆ ಹಕ್ಕಿರುತ್ತೆ. ಬಟ್ ರಾಜಕಾರಣ ಸ್ಟೇಟ್ಮೆಂಟಿಂದಾಗಿ, ಅವರ ಹೇಳಿಕೆಯಿಂದಾಗಿ ಮತ್ತೆ ಈ ಒಂದು ಸಮಸ್ಯೆ ಆಗೋದು ಬೇಡ, ಕೋಮು ಗಲಭೆ ಮತ್ತಷ್ಟು ಉದ್ರಿಕ್ತವಾಗಿಕೊಳ್ಳೋದು ಬೇಡ ಅನ್ನುವಂಥ ನಮ್ಮ ಹಾರೈಕೆ. ಸೊ ಹಂಗಾಗಿ ಸಾಮರಸ್ಯ ಆಗಬೇಕು, ಶಾಂತಿ ನೆಲೆಸಬೇಕು ಅಂತಂದರೆ ಎಲ್ಲರೂ ಕೂಡ ಕೈ ಜೋಡಿಸಬೇಕು. ಯಾರಿಗೆ ಏನಾಗಬೇಕು. ಜೊತೆಗೆ ಬಹಳ ಮುಖ್ಯವಾಗಿ ಅಲ್ಲಿ ವ್ಯಾಪಾರಸ್ಥರು, ವ್ಯಾಪಾರಿಗಳು ಸಾಕಷ್ಟು ವಸ್ತುಗಳನ್ನು ಕಳೆದುಕೊಂಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಕಳೆದುಕೊಂಡಿದ್ದಾರೆ. ಅವರಿಗೇನು ಪರಿಹಾರ, ಅದರ ಕಡೆ ಗಮನ ಕೊಡಿ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.